ಹಾಯ್ ರೀ, ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಚೆನ್ನಾಗದೇನೆ ಅಂದ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ ರೀ. ಇವತ್ತು ರೈಸ್ ಐಟಮ್ ತೋರಿಸ್ತಾ ಇದ್ದೀನಿ ರೀ. ಟೊಮ್ಯಾಟೊ ಪಾಲಕ್ ಪಲಾವ್ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ಮಕ್ಕಳ ಟಿಫಿನ್ ಬಾಕ್ಸಿಗೆ ಅದು ತುಂಬ ಅರ್ಜೆಂಟ್ ಒಳಗೆ ಹೆಲ್ದಿಯಾಗಿರುವಂಥ ರೆಸಿಪಿ ರೆಡಿ ಆಗುತ್ತೆ. ಅದಕ್ಕೆ ಮುಂಚೆಗೆ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ಅಂತ ಹೇಳ್ತೀನಿ. ಬರೀ ಇವತ್ತಿನ ರೆಸಿಪಿನ ತೋರಿಸ್ಕೊಡ್ತೀನಿ. ಒಂದು ಕಟ್ಟಾಗೋಷ್ಟು ಪಾಲಕನ್ನು ತೊಗೊಂಡಿನಿ, ತೊಳೆದ್ಬಿಟ್ಟು ಇದನ್ನು ಸೋಸ್ಬಿಟ್ಟು ತೊಳೆದು ಇಟ್ಕೊಂಡೀನಿ ರೀ. ನಿಮ್ಗೆ ಹೆಚ್ಚಿಗೆ ಬೇಕಾದರೆ ಹೆಚ್ಚಿಗೆ ಕೂಡ ತೊಗೋಬೋದು ಪಾಲಕನ್ನು. ನಾನು ಒಂದು ಕಟ್ಟಾಗೋಷ್ಟು ತೊಗೊಂಡೀನಿ. ಗ್ಯಾಸಿನ ಮೇಲೆ ಒಂದು ಬೋಗಣಿ ಒಳಗೆ ನೀರು ಇಟ್ಕೊಂಡೀನಿ. ಅಲ್ಲೇ ಪಾಲಕನ್ನು ನಾನು ಇದನ್ನು ಒಂದೇ ಕುದಿ ಆಗೋಷ್ಟು ಕುದಿಸ್ಕೋಬೇಕ್ರಿ. 1 ಅಥವಾ 2 ನಿಮಿಷ ಅಷ್ಟೇ, ಜಾಸ್ತಿ ಕುದಿಸ್ಕೋಬಾರ್ದ್ರಿ. ಇದ್ರೊಳಗಿರುವಂಥ ಪೌಷ್ಟಿಕಾಂಶ ಎಲ್ಲ ಕುದ್ದು ಹೋಗ್ಬಿಡ್ತೈತಿ. ಹಾಗಾಗಿ 1 ನಿಮಿಷ ಅಷ್ಟೇ ನಾವು ಇದನ್ನು ಬೇಯಿಸ್ಕೊತಾ ಇದ್ದೀನಿ ರೀ. ಜಾಸ್ತಿ ಸುಡು ನೀರೊಳಗೆ ಹಾಕಿ ತೆಗೆದುಬಿಟ್ರು ನಡಿತೈತಿ, ಯಾಕಂದ್ರೆ ನಾವು ಅದನ್ನು ಒಗ್ಗರಣೆ ಹಾಕೋತಿಲ್ಲ, ಅವಾಗ ಸ್ವಲ್ಪ ಜಾಸ್ತಿ ಬೇಯಿಸ್ಕೊಂಡ್ರು ನಡಿತೈತ್ರಿ. ಇದು ಒಂದು ಕುದಿ ಆಗೋಷ್ಟು ನಾನು ಬೇಯಿಸ್ಕೊಂಡೀನಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ ರೀ. ಇದು ಆರ್ಬೇಕ್ರಿ ಸ್ವಲ್ಪ. ನಾನು ಸುಡೋದು ಹಾಕಿದ ಮೇಲೆ ಅದು ಆರಲಿ. ಇದಕ್ಕೊಂದು 2ರಿಂದ 3 ಆಗುವಷ್ಟು ಜವಾರಿ ಟಮಾಟಿ, ಇದು ಹುಳಿ ಇರ್ತೈತಿ, ಹಾಗಾಗಿ ನಾನು 3 ಟಮಾಟಿನ ತೊಗೊಂಡೀನಿ. ನಿಮ್ಗೆ ಎಷ್ಟು ಬೇಕು ಅದಕ್ಕೆ ಅನುಗುಣವಾಗಿ ನೀವು ತೊಗೋಬಹುದ್ರಿ. ಇದು ನಾನು 1 ಗ್ಲಾಸ್ ರೈಸಿಗೆ ಆಗುವಷ್ಟು ನಾನು ತೊಗೊಂಡೀನಿ. 5ರಿಂದ 6 ಹಸಿಮೆಣ್ಸಿನ್ಕಾಯಿ, 1 ಇಂಚ್ ಆಗುವಷ್ಟು ಶುಂಠಿ, ಹಸಿ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನೂ ಆ್ಯಡ್ ಮಾಡ್ಬೋದು. ನಾನು ಸಿಂಪಲಾಗಿ ಮಾಡ್ತಾಯಿದ್ದೀನಿ ರೀ. 1 ಗ್ಲಾಸ್ ಆಗುವಷ್ಟು ಅಕ್ಕಿ ತೊಗೊಂಡೀನಿ. ಇದನ್ನು ಮಿಕ್ಸಿಗೆ ಜಾರಿಗೆ ಹಾಕಿಟ್ಕೋತೀನಿ ಎಲ್ಲನೂ ಕೂಡ. ಈ ಅಕ್ಕಿನ ತೊಳೆದ್ಬಿಟ್ಟು ನಾವು ಒಗ್ಗರಣೆ ಹಾಕೋ ಮಟ್ಟ ಅದು ಎಷ್ಟೊತ್ತು ನೆನಿತೈತಿ, ಅದು ಸ್ವಲ್ಪ ನೆನಿಲಿ ಅಂಥೇಳಿ ತೊಳೆದ್ಬಿಟ್ಟು ಅದಕ್ಕೆ ನೀರು ಹಾಕಿ ಇಟ್ಕೊಂಡೀನಿ ರೀ ನಾನು. ನೀವು ಇದ್ರ ಜೋಡಿ ಸ್ವಲ್ಪ ಬಾಸ್ಮತಿನೂ ಮಿಕ್ಸ್ ಮಾಡ್ಕೋಬಹುದ್ರಿ. ಪಲಾವ್ಗೆ ಬೇಕಾದಂಥ ಪದಾರ್ಥನ ನಾನು ಕ್ಯಾರೆಟ್ ತೊಗೋದು, ಗಜ್ರಿ ತೊಗೊಂಡೀನಿ. ಗಜ್ರಿ, ಬಟಾಟಿ, ಬಟಾಣಿ, ಫ್ಲವರ್, ಬೀನ್ಸ್ ಮತ್ತು ಉಳ್ಳಾಗಡ್ಡಿ, ಇಷ್ಟೆಲ್ಲ ಪದಾರ್ಥ ತೊಗೊಂಡೀನಿ. ಮತ್ತು ಇದು ಮಿಕ್ಸಿಗೆ ನಾನು ಟಮಾಟಿ, ಪಾಲಕ್ ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತಂದು ಸಣ್ಣಗೆ ರುಬ್ಬಿಟ್ಕೊಂಡೀನಿ ರೀ. ಗ್ಯಾಸಿನ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ. ನೀವು ತುಪ್ಪ ಕೂಡ ಮಿಕ್ಸ್ ಮಾಡ್ಬೋದು, ಇಲ್ಲಕ ಎರಡೂ ಕೂಡ ಮಿಕ್ಸ್ ಮಾಡಿ ಕೂಡ ಹಾಕೋಬಹುದ್ರಿ. ಒಂದು ಏಲಕ್ಕಿ, ದಾಲ್ಚಿನ್ನಿ, ಲವಂಗ ಮತ್ತು ಪಲಾವ್ ಎಲೆ ಹಾಕ್ಕೊಂಡೀನಿ. ಒಂದು ಅರ್ಧ ಚಮಚ ಆಗೋಷ್ಟು ಜೀರಿಗೆ ಹಾಕ್ಕೊಂಡೀನಿ ರೀ. ಜೀರಿಗೆ ಸ್ವಲ್ಪ ಚಟಪಟ ಆದಮೇಲೆ ಉಳ್ಳಾಗಡ್ಡಿ, ಗಜ್ರಿ, ಬಟಾಟಿ, ನಾವು ಹೆಚ್ಚಿಟ್ಕೊಂಡಿರುವಂಥ ಎಲ್ಲ ತರಕಾರಿನೂ ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೊಬೋದು. ನೀವು ಹೆಚ್ಚಿಗೆ ಹೆಚ್ಚಿಗೆ ಕೂಡ ಇದಕ್ಕೆ ಕ್ಯಾಪ್ಸಿಕಮ್ಮು ಅದೆಲ್ಲ ಕೂಡ ನೀವು ಇನ್ನೂ ಹೆಚ್ಚಿಗೆ ತರಕಾರಿಗಳು ಬೇಕಾದರೆ ನೀವು ಆ್ಯಡ್ ಮಾಡ್ಕೋಬೋದು ರೀ.
ತರಕಾರಿ ಈಗ ನಾವು ಮಕ್ಳಿಗೆ ಹಂಗೆ ತಿನ್ನಂದ್ರೆ ತಿನ್ನೋದಿಲ್ಲ. ಈ ಥರ ರೈಸ್ ಒಳಗೆ ಅವ್ರಿಗೆ ಮಿಕ್ಸ್ ಮಾಡಿಕೊಡೋದ್ರಿಂದ ಅವ್ರ ಹೆಲ್ತಿಗೂ ಕೂಡ ತುಂಬ ಹೆಲ್ತಿಗೂ ಒಳ್ಳೇದು ಅಂತ ಹೇಳ್ತೀವಿ ರೀ. ಈಗ ಅದೆಲ್ಲ ಒಂದು ಸತ ನಾನು ರುಬ್ಬಿಟ್ಕೊಂಡಿರುವಂಥ ಪಾಲಕ್ಕು ಮತ್ತು ಟಮಾಟಿನೂ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಇದು ಕುದಿಬೇಕು ಎಣ್ಣೆ ಒಳಗೆ. ಅದರ ಹಸಿ ವಾಸನೆ, ಟಮಾಟಿದು ಪಾಲಕಿಂದ ಹಸಿ ವಾಸನೆ ಎಲ್ಲ ಹೋಗ್ಬೇಕ್ರಿ. ಅಲ್ಲಿ ಮಟನೂ ಇದನ್ನು ಪಳ ಪಳ ಅಂತೇಳಿ ಇದೇ ರೀತಿ ಕುದಿಸ್ಕೋಬೇಕ್ರಿ. ಇದಕ್ಕೊಂದು ಅರ್ಧ ಚಿಟಿಕೆ ಆಗೋಷ್ಟು ಅರ್ಶಿಣ ಪುಡಿ, ಧನಿಯಾ ಪುಡಿ ಮತ್ತು ಗರಂ ಮಸಾಲಾನ ಹಾಕ್ಕೊಂಡೀನಿ ರೀ. ಇದಕ್ಕೆ ಹಳ್ಳುಪ್ಪನ್ನು ನಾವು ಆ ರೈಸಿಗೆ ಎಲ್ಲದಕ್ಕೂ ಹಳ್ಳುಪ್ಪು ಯೂಸ್ ಮಾಡ್ತೀನಿ ರೀ. ಹಾಗಾಗಿ ಉಪ್ಪು ರುಚಿಗೆ ಅನುಗುಣವಾಗಿ ನಾ ಹಾಕ್ಕೊಂಡೀನಿ. ಇದನ್ನೆಲ್ಲ ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ ಒಂದು ಸತ. ನೋಡಿರಿ, ಈ ಥರ ಪಳ ಪಳ ಅಂತ ಕುದ್ದಾಗ ಅದು ಹಸಿ ವಾಸನೆ ಎಲ್ಲ ಹೋಗ್ಬಿಡ್ತೈತಿ. ಈಗ ಅಕ್ಕಿ ನೆನೆ ಇಟ್ಕೊಂಡಿದ್ನಲ್ರಿ, ಆ ಅಕ್ಕಿ ಹಾಕ್ಕೊಂಡಿನಿ. ಮನೆಗೆ ಯಾರು ಅರ್ಜೆಂಟ್ ಒಳಗೆ ಬಂದಾಗೂ ಕೂಡ ಬೇಗ ಆಗುತ್ತೆ ರೀ ಇದು, ಭಾಳ ತುಂಬ ಟೈಮ್ ಹಿಡಿಯಂಗಿಲ್ಲ. ಈ ರೀತಿ ಆಗುತ್ತೆ. ಇದನ್ನು ನಾನು ಮಿಕ್ಸಿಗೆ ಹಾಕಿಟ್ಕೊಂಡಿದ್ದಲ್ಲ, ಅದಕ್ಕೊಂದು ಗ್ಲಾಸ್ ನೀರು ಹಾಕಿ ಹಾಕ್ಕೊಂಡಿನಿ. ಇನ್ನೂ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರನ್ನು ನಾನು ಹಾಕ್ಕೊಂಡು ಮಿಕ್ಸ್ ಮಾಡೀನಿ ರೀ. ಇದು ಒಂದೇ ವಿಸಿಲಾದರೂ ಒಡೆಸ್ಕೋಬೋದು ನೀವು, 2 ವಿಸಿಲಾದರೂ ಒಡೆಸ್ಕೋಬೋದು. ಜಾಸ್ತಿ ನಿಮ್ಗೆ ಉದುರು ಬೇಕಪ್ಪ ಅಂತಂದ್ರೆ ನೀವು ಒಂದು ವಿಸಿಲಾದರೆ ಸಾಕು. ಸ್ವಲ್ಪ ಮೆತ್ತಗೆ ಬೇಕನ್ನೋರು 2 ವಿಸಿಲ್ ಕೂಡ ಹೊಡೆಸ್ಕೋಬೋದು. ಈಗ ರೆಡಿ ಆಗೈತ್ರಿ. ಇದಕ್ಕೆ ಲಿಕ್ಕನ್ನು ಕ್ಲೋಸ್ ಮಾಡಿ ಇದನ್ನು ಗ್ಯಾಸಿನ ಮೇಲೆ ಬಿಟ್ಬಿಡ್ತೀನಿ ರೀ. ಇದು ರೆಡಿ ಆಗೈತ್ರಿ ಈಗ. ಮತ್ತು ಸ್ವಲ್ಪ ಆರ್ಲಿಕ್ಕಂತ ಬಿಟ್ಟಿದ್ದೆ, ಆರಿನೂ ಆಡೈತಿ. ಇದನ್ನ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೋತೀನಿ. ಇದ್ರ ಜೋಡಿ ಪಲಾವಿನ ಜೋಡಿ ಮೊಸರು ಕೋಸಂಬರಿ ಕೂಡ ನೀವು ಮಾಡ್ಕೋಬಹುದ್ರಿ. ಬೆಸ್ಟ್ ಕಾಂಬಿನೇಷನ್ ಆಗಿರ್ತೈತಿ ಮತ್ತು ಆರೋಗ್ಯಕ್ಕೂ ಕೂಡ ಬೆಸ್ಟು. ಇಂಥ ತರಕಾರಿ ಹಾಕಿ ಹೆಲ್ದಿಯಾಗಿರುವಂಥ ಪಲಾವ್ ಮಾಡಿಕೊಡೋದ್ರಿಂದ ಮಕ್ಕಳಿಗೆ ತುಂಬ ಹೆಲ್ತು, ಅರ್ಜೆಂಟ್ ಟಿಫಿನ್ ಬಾಕಿಗೆ ಕೂಡ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಈ ರೆಸಿಪಿನ ನೀವು ಕೂಡ ಮನೆಯೊಳಗೆ ಟ್ರೈ ಮಾಡಿರಿ, ಹೆಂಗೆ ಬಂದೈತೆ ಅಂಥೇಳಿ ನನಗೂ ಕೂಡ ಕಮೆಂಟ್ ಮಾಡಿರಿ. ರುಚಿ ಮಾತ್ರ ಸಖತ್ ಟೇಸ್ಟಾಗಿ ಬಂದೈತಿ. ಹೆಂಗೆ ಬಂದೈತೆ ಅಂತ ನೀವು ಕೂಡ ಮಾಡಿ ಒಂದು ಸತ ಕಮೆಂಟ್ ಮಾಡಿರಿ ನನಗೂ. ಮತ್ತೆ ಹೊಸ ರೆಸಿಪಿ ಮೂಲಕ ಸಿಗೋಣ್ರಿ. ನಮಸ್ಕಾರ ರೀ ಎಲ್ಲರಿಗೂ.